Welcome to Dashavatar Properties. ಸ್ನೇಹಿತರೆ, Chitradurga district Challakere ತಾಲೂಕಲ್ಲಿ 18 ಎಕರೆ ಜಮೀನು ಮಾರಾಟಕ್ಕಿದೆ. ಇವತ್ತು ಈ ಒಂದು ಜಮೀನಿನ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಿದ್ದೀನಿ. ಇದಕ್ಕಿಂತ ಮುಂಚೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ರೋ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮಗೆ ಗೊತ್ತಿರುವಂಥ ಅವ್ರ ಹತ್ರ ಏನಾದರೂ ಜಮೀನು ಮಾರಾಟಕ್ಕಿದ್ರೆ ಅಥವಾ ಜಮೀನು JV ಕೊಡೋದಿದ್ರೆ ಅಥವಾ ಜಮೀನನ್ನು ಲೀಸಿಗೆ ಕೊಡೋ ಅಂಥದ್ದು ಏನಾದ್ರಿದ್ರೆ ಈ ನಂಬರಿಗೆ ಕಾಲ್ ಮಾಡಿ, ಖಂಡಿತ ಕೆಲಸವನ್ನು ಕಂಪ್ಲೀಟ್ ಮಾಡಿಸ್ಕೊಂಡು ಕೊಡ್ತೀವಿ. ಹಾಗೆ ಸ್ನೇಹಿತರೆ, ಇವತ್ತು ಏನು ಚಳ್ಳಕೆರೆಯಲ್ಲಿ ಜಮೀನು ಮಾರಾಟಕ್ಕಿದೆಯೋ ಇದು ಪರಶುರಾಂಪುರದಿಂದ 8.5 ಕಿಲೋಮೀಟ್ರ್ ಇದೆ, ಚಳ್ಳಕೆರೆಯಿಂದ 38 ಕಿಲೋಮೀಟ್ರ್ ಇದೆ, ಹಾಗೆ ಬೆಂಗಳೂರಿಂದ 160 ಕಿಲೋಮೀಟ್ರ್ ಆಗುತ್ತೆ. ಸೊ 160 ಕಿಲೋಮೀಟರ್ ಅಂತಿದ್ದು General Property. ಇದರಲ್ಲಿ ಕೆಂಪು ಮಿಶ್ರಿತ ಮಣ್ಣಿರುವಂಥದ್ದು. ಇದರಲ್ಲಿ ಕೆಂಪು ಮತ್ತು ಬಿಳಿ ಮಿಶ್ರಿತ ಮಣ್ಣಿರೋದು. ತಾರೋಡಿಗೆ ಅಟ್ಯಾಚ್ ಇರುವಂಥ ಲ್ಯಾಂಡ್ ಇದು. ಯಾಕಂದರೆ ತಾರೋಡಿಗೆ ಅಟ್ಯಾಚ್ ಇರೋದು ಅಷ್ಟು ಸುಲಭ ಅಲ್ಲ ಸಿಗುವಂಥದ್ದು. ಸೊ ಇದೆ ಒಂದಿಷ್ಟು ಅಕ್ಕಪಕ್ಕದಲ್ಲೂ ಸಹ ತೋಟಗಳು ಚೆನ್ನಾಗೇ ಆಲ್ರೆಡಿ ಇಂಪ್ರೂವ್ಮೆಂಟ್ ಇದೆ. ವಾಟರ್ ಸೋರ್ಸ್ ಎಲ್ಲ ಚೆನ್ನಾಗಿದೆ ಈ ಭಾಗದಲ್ಲೆಲ್ಲ. ನೀವು ಕೃಷಿ ಭೂಮಿ ಆಗಿರ್ಬೋದು ಅಥವಾ ಒಂದು ಫಾರ್ಮ್ ಹೌಸ್ ಆಗಿರ್ಬೋದು, ಏನು ಮಾಡಿಕೊಂಡ್ರೂ ಸಹ ಚೆನ್ನಾಗಿರುವಂಥ ಲ್ಯಾಂಡ್ ಇದು. ಸೊ ತುಂಬ ಅದ್ಭುತವಾಗಿದೆ. ಹಾಗೆ ಈ ಒಂದು ಜಮೀನಿನ ಬೆಲೆ ಹೇಳಬೇಕು ಅಂತಂದರೆ 20 ಲಕ್ಷ ರೂಪಾಯಿ ಹೇಳ್ತಾರೆ. ಕೂತ್ಕೊಂಡ್ರೆ ನೆಗೋಷಿಯಬಲ್ ಆಗುತ್ತೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಕೆಳಗಡೆ ಇರೋಂಥ ನಂಬರಿಗೆ ಕಾಲ್ ಮಾಡಿ, ಇನ್ನೂ ಸಂಪೂರ್ಣವಾದಂಥ ಮಾಹಿತಿ ಕೊಡ್ತೀನಿ. Thank you.